ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ಮನೇಲೇ ನಾವು ಸಿಂಪಲಾಗಿ ರಾಗಿ ಉಂಡೆ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಅದಲ್ಲದೆ ಮಕ್ಕಳಿಗೆ ನೀವು ಈ ಉಂಡೆನ ದಿನ ಒಂದು ತಿನ್ನಿಸಿದರೆ ತುಂಬ ಆರೋಗ್ಯಕರವಾಗಿ ಬೆಳೀತಾರೆ. ಹೊರಗಡೆ ಅದಿದು ಸ್ನ್ಯಾಕ್ಸ್ ಕೊಡೋಕ್ಕಿಂತ ಮನೇಲೇ ಹೆಲ್ತಿಯಾಗಿ ಯಾವ ಥರ ಉಂಡೆ ಮಾಡ್ಕೊಳ್ಳೋದಂತ ಈ ವಿಡಿಯೋದ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇದನ್ನು ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಈ ಉಂಡೆ ಮಾಡ್ಕೊಳ್ಳೋಕ್ಕೋಸ್ಕರ ವಿಜಯ್ ಗೋಲ್ಡ್ ಅವರ ರಾಗಿ ಫ್ಲೋರ್ ಹಿಟ್ಟನ್ನು ಬಳಸಿದ್ದೀನಿ. ವಿಜಯ್ ಗೋಲ್ಡ್ ಕಂಪ್ನಿಯವರು ತುಂಬ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಅವರ ಯಾವ ಪ್ರಾಡಕ್ಟ್ ತೊಗೊಂಡ್ರು ಕೂಡ ನೀವು ಕೂಡ ಅದನ್ನೇ ಬಳಸಿ ಅಂತ ಹೇಳ್ತಾ ಮೊದಲೇದಾಗಿ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಈ ಪಾತ್ರೆಗೆ ಇವಾಗ ನಾನಿಲ್ಲಿ ಎರಡು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಿ ಚೆನ್ನಾಗಿ ಬಿಸಿ ಆದ ನಂತರ ಒಂದು ಎಂಟರಿಂದ ಹತ್ತು ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿನ ನಾನಿಲ್ಲಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ಸಣ್ಣದಾಗಿ. ಉಂಡೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಸಿಕ್ಕರೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಿಮಗೆ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇಷ್ಟ ಅಂದರೆ ಹಾಕೋಬಹುದು. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಇವಾಗ ಒಂದು ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. ರಾಗಿ ಹಿಟ್ಟು ಹಾಕಿಬಿಟ್ಟು ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಹಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿರಿ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಎಂಟು ನಿಮಿಷ ಬಿಸಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಸ್ವಲ್ಪ ರಾಗಿ ಹಿಟ್ಟು ಬೇಗ ಹಸಿ ವಾಸನೆ ಹೋಗಲ್ಲ, ಸೊ ಹಾಗಾಗಿ ಸ್ವಲ್ಪ ಟೈಮ್ ಇಡುತ್ತೆ, ಪರವಾಗಿಲ್ಲ, ಪೇಷನ್ಸಿಂದ ನಿಧಾನ ಹುರ್ಕೊಳ್ಳಿ. ಮು ಹಿಟ್ಟು ಈ ಥರ ಮುಟ್ಟಿದರೆ ಬಿಸಿ ತಾಗ್ಬಿಟ್ಟು ಮತ್ತು ಸ್ಮೆಲ್ ಕೂಡ ಘಮ ಘಮ ಅಂತ ಬರುತ್ತೆ ಅದು ಕರೆಕ್ಟಾಗಿ ನಾವು ಹುರಿದ್ರೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಎಂಟು ನಿಮಿಷ ಹುರ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಓಕೆ ನೋಡಿ, ಇವಾಗ ಪರ್ಫೆಕ್ಟಾಗಿ ಇಲ್ಲಿ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಇದನ್ನ ಇವಾಗ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಂತರ ಇದೇ ಪಾತ್ರೆಯಲ್ಲಿ ಇವಾಗ ನಾವು ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ನೀವು ಎಷ್ಟು ಹಿಟ್ಟು ತೊಗೊಂಡಿರ್ತೀರ ಅದಕ್ಕಿಂತ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಳ್ಳಿ. ಬೆಲ್ಲನ ಕುಟ್ಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಬೆಲ್ಲ ಇಲ್ಲಿ ಸ್ವಲ್ಪ ಕರಗಬೇಕು, ಅದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಟೀ ಕುಡಿಯೋ ಕಪ್ಪಿಂದ ಒಂದು ಅರ್ಧ ಕಪ್ನಷ್ಟು ಮಾತ್ರ ಬೆಲ್ಲ ಹಾಕಿದ್ದೀನಿ. ಅಳತೆ ಪ್ರಕಾರ ಅಂದರೆ ಬೆಲ್ಲ ಸ್ವಲ್ಪ ತೊಯ್ಯುವಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಪಾಕ ಚೆನ್ನಾಗಿ ಕುದಿ ಬರಬೇಕದು. ಕುದ್ಬಿಟ್ಟು ಒಂದೆಳೆ ಪಾಕ ಬರಬೇಕು ನಮಗಿಲ್ಲಿ ಉಂಡೆ ಕಟ್ಕೊಳ್ಳೋದಕ್ಕೆ. ಈ ಥರ ಮುಟ್ಟಿ ನೋಡ್ಬೇಕು ನೀವು. ಮುಟ್ಟಿ ನೋಡಿದ್ರೆ ಕೈಗೆ ಒಂದೆಳೆ ದಾರ ಬಂದಂಗೆ ಬರಬೇಕದು, ಅಂದರೆ ಪರ್ಫೆಕ್ಟಾಗಿ ಪಾಕ ಬಂದಿರುತ್ತೆ ನಮಗೆ ಉಂಡೆ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ. ನೋಡಿ, ತೋರಿಸ್ತಿದ್ದೀನಲ್ವ ನಾನು, ಇದು ಇನ್ನೂ ಬಂದಿಲ್ಲ ಸರಿಯಾಗಿ. ಇನ್ನೊಂದು ಎರಡು ನಿಮಿಷ ಸ್ವಲ್ಪ ಪಾಕನ ಕುದಿಸ್ಕೊಳ್ಳೋಣ.
ಓಕೆ ನೋಡಿ, ಇವಾಗ ನಾನಿಲ್ಲಿ ತೋರಿಸ್ತೀನಿ. ಇಷ್ಟು ಬಂದರೆ ಸಾಕು. ಈ ಥರ ಮುಟ್ಟಿದರೆ ದಾರ ಬರಬೇಕು, ಒಂದು ದಾರದ ಥರ. ಒಂದೆಳೆ ಪಾಕ ರೆಡಿಯಾಗಿದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಪಾಕನ ಕೆಳಗಡೆ ಇಳಿಸ್ಕೊಳ್ಳಿ. ಇವಾಗ ಹುರಿದಿರುವಂತಹ ರಾಗಿ ಹಿಟ್ಟಿಗೆ ಈ ಪಾಕನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದಕ್ಕಿವಾಗ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕಿವಾಗ ನಾವು ಪಾಕನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ಎಷ್ಟು ಬೇಕಷ್ಟು ಪಾಕ ಹಾಕ್ಕೊಳ್ಳಿ, ಎಲ್ಲದನ್ನು ಒಮ್ಮೆ ಹಾಕ್ಕೋಬಾರ್ದು. ಮಿಕ್ಸ್ ಮಾಡಿದ ನಂತರ ಮತ್ತೆ ಕಡಿಮೆ ಬೆದ್ರೆ ಉಳಿದಿರುವ ಪಾಕ ಸೇರಿಸ್ಕೊಳ್ಳೋಣ. ನಾನು ಮಾಡಿರುವ ಅಳತೆಯಲ್ಲಿ ಕರೆಕ್ಟಾಗಿ ಪಾಕ ಮತ್ತು ಹಿಟ್ಟಿಗೆ ಕರೆಕ್ಟಾಗಿ ಆಗಿದೆ ನೋಡಿ. ಇದಕ್ಕಿವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ತುಂಬ ಬಿಸಿ ಇರುತ್ತೆ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಇವಾಗ ಉಂಡೆ ಕಟ್ಕೊಳ್ಳೋಣ. ತುಂಬ ಬಿಸಿ ಇರುತ್ತಲ್ವ, ಕಟ್ಕೊಳ್ಳೋಕ್ಕೆ ಫಾಸ್ಟಾಗಿ ಬರಲ್ಲ. ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪ ಸವರ್ಬಿಟ್ಟು ಕಟ್ಕೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಮನೇಲಿ ಯಾರು ಯಾರ್ದಾದ್ರೂ ಸಹಾಯ ತಗೋಬೋದು. ಇದಕ್ಕಿವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಹಿಟ್ಟಿನ ಜೊತೆಲೇ ಹಾಕ್ತಾಯಿದ್ದೀನಿ ನಾನು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಂಡೆನ ಕಟ್ಟಿಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ಜನ ಸಕ್ಕರೆ ಹಾಕಿಬಿಟ್ಟು ಉಂಡೆ ಮಾಡ್ತಾರೆ. ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನಿಲ್ಲಿ ಬೆಲ್ಲದಿಂದ ರಾಗಿ ಉಂಡೆನ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ನೋಡಿದ್ರಲ್ಲ, ತುಂಬ ಸಿಂಪಲಾಗಿ ಯಾವ ಥರ ನಾವು ರಾಗಿ ಉಂಡೆನ ಮಾಡ್ಕೊಳ್ಳೋದಂತ. ತುಂಬ ಸಖತ್ತಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.